ಯುವರಾಜ್ ಕುಮಾರ್ ಅಭಿನಯದ ಎಕ್ಕ ಸಿನಿಮಾ ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ ಮಾತ್ರ ಮಾಸ್ಟರ್ ಪೀಸ್ ಅಂತಾನೆ ಹೇಳ್ಬಹುದು. ಸೈಲೆಂಟ್ ಆಗಿ ಕಿಕ್ಕೇರಿಸುವ ವೈಲೆಂಟ್ ಸಿನಿಮಾ ಅನ್ನೋದು ಟ್ರೈಲರ್ ನೋಡಿದಾಗ ಅನ್ನಿಸ್ತು. ಎಕ್ಕ ಸಿನಿಮಾ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಶೇರ್ ಮಾಡೋದಿದೆ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಎಕ್ಕ ಸೈಲೆಂಟ್ ಕಿಲ್ಲರ್ ರೋಹಿತ್ ಪದಕಿ ನಿರ್ದೇಶನದ ಮೋಸ್ಟ್ ವಾಂಟೆಡ್ ಸಿನಿಮಾ ಇದು. ಅದೇ ರೀತಿ ಯುವರಾಜ್ ಕುಮಾರ್ ಅಭಿನಯದ ಎರಡನೆಯ ಬಿಗ್ ಬಜೆಟ್ ಸಿನಿಮಾ ಇದು. ಅಂದಹಾಗೆ ಪ್ರೊಡ್ಯೂಸರ್ ಯಾರಂತ ಕೇಳಿದ್ರೆ ಒಬ್ಬರಲ್ಲ, ಇಬ್ರು ಅಲ್ಲ, ಮೂರು ಜನ ಪ್ರೊಡ್ಯೂಸರ್ಸ್ ಸಾಥ್ ಕೊಟ್ಟಿದ್ದಾರೆ. ಜಯಣ್ಣ ಮತ್ತು ಭೋಗೇಂದ್ರ ಅವರ ಜಯಣ್ಣ ಫಿಲ್ಮ್ಸ್, ಕಾರ್ತಿಕ್ ಹಾಗೂ ಯೋಗಿ ಜಿರಾಜ್ ಅವರ ಕೆಆರ್ಜಿ ಸ್ಟುಡಿಯೋಸ್ ಮತ್ತೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಪಿಆರ್ಕೆ ಪ್ರೊಡಕ್ಷನ್. ಈ ಮೂರು ಬ್ಯಾನರ್ನಲ್ಲಿ ಅದ್ದೂರಿಯಾಗಿ ನಿರ್ಮಾಣಗೊಂಡಿರುವಂತಹ ಸಿನಿಮಾನೇ ಎಕ್ಕ. ಇನ್ನು ಟ್ರೈಲರ್ ವಿಚಾರವಾಗಿ ನೋಡೋದಾದ್ರೆ, ಆಟ ಶುರು ಮಾಡೋನು ರಾಜ, ಅವನ ಮೇಲಿದ್ದು ಮುಗಿಸೋನು ಎಕ್ಕ. ಸ್ಟಾರ್ಟಿಂಗ್ ಅಮ್ಮ ಮಗನ ಬಾಂಧವ್ಯ ನೋಡ್ಬೋದು. ಆನಂತರ ಅದೇ ತಾಯಿ ಮಗನಿಗೆ ಸಮಸ್ಯೆಯಾಗಿ ಮಗ ಸಿಟಿಗೆ ಬರ್ತಾನೆ. ಆಮೇಲೆ ಎಕ್ಕ ಆಟ ಶುರುವಾಗುತ್ತೆ. ಈ ಒಂದು ಟ್ರೈಲರ್ನಲ್ಲಿ ಎಲ್ಲ ಪಾತ್ರವರ್ಗವನ್ನ ಕೂಡ ಅಚ್ಚುಕಟ್ಟಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಶ್ರುತಿ ಅವರಾಗಿರ್ಬೋದು, ಸಂಪದ, ಸಂಜನಾ ಆನಂದ್, ಹೀಗೆ ಅನೇಕರು ಸ್ಕ್ರೀನ್ ನಲ್ಲಿ ಬಂದು ಹೋಗ್ತಾರೆ. ಆದ್ರೆ ಟ್ರೈಲರ್ ಕೊನೆಗೆ ಮಾತ್ರ ಡೆಡ್ಲಿ ಆದಿತ್ಯ ಸರ್ಪ್ರೈಸ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಅದೇ ರೀತಿ ಚರಣ್ ರಾಜ್ ಅವರ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ಸಖತ್ತಾಗಿದೆ. ಒಟ್ನಲ್ಲಿ ಎಕ್ಕ ಸಿನಿಮಾ ಬ್ಲಾಕ್ ಬಸ್ಟರ್ ಆಗುವಂತಹ ಎಲ್ಲ ಲಕ್ಷಣಗಳಿವೆ. ಇದೇ ಜುಲೈ 18ಗೆ ರಿಲೀಸ್ ಆಗ್ತಿದೆ. ಸಿನಿಮಾ ನೋಡಿ ಮಜಾ ಮಾಡಿ.